ಪುತ್ತೂರಿನ ತೆಂಕಿಲ ವಿವೇಕನಗರದಲ್ಲಿ ನಿನ್ನೆ ಶ್ರೀರಾಮ ಕಥಾ ವೈಭವ ವೈಭವದ ಅಯೋಧ್ಯೆಯ ಸಮಗ್ರ ಕಥನ ಅದ್ದೂರಿಯಾಗಿ ಯಶಸ್ವಿಯಾಗಿ ನಡೆದಿದೆ. ಶ್ರೀರಾಮ ಕಥಾ ವೈಭವ ಸಾಂಸ್ಕೃತಿಕ ಸಮಿತಿ ಪುತ್ತೂರು, ನರೇಂದ್ರ ಪದವಿ ಪೂರ್ವ ಕಾಲೇಜು, ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆ, ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ವಿವೇಕಾನಂದ ಶಿಕ್ಷಣ ಮಹಾವಿದ್ಯಾಲಯ ಇದರ ವತಿಯಿಂದ ಶ್ರೀರಾಮ ಕಥಾ ವೈಭವ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನ ಚೆಂಡೆ ಸದ್ದಿನೊಂದಿಗೆ ಸ್ವಾಗತಿಸಲಾಯಿತು. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ doctor Prabhakar Bhat Kalladka, M R G group ಸಂಸ್ಥೆಯ ಪ್ರಕಾಶ್, ಶಶಿಧರ್ ಶೆಟ್ಟಿ ಬರೋಡಾ, ಕಿಶೋರ್ ರೈ, ವಿಜಯ ಶೆಟ್ಟಿ ಪಣಕ್ಕಜೆ, ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕ ಹರೀಶ್ ಪೂಂಜಾ, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಹಾಗೂ ಹಲವಾರು ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಸುಮಾರು ಎಂಟು ಸಾವಿರಕ್ಕಿಂತಲೂ ಹೆಚ್ಚು ಜನ ಭಾಗಿಯಾಗಿ ಶ್ರೀರಾಮ ಕಥಾ ವೈಭವವನ್ನ ಕಣ್ತುಂಬಿಕೊಂಡಿದ್ದಾರೆ.
ಎಲ್ಲರೂ ಒಂದು ಧೈರ್ಯ, ವಿಶ್ವಾಸ, ಆತ್ಮವಿಶ್ವಾಸ, ವಿಜಯದ ಕಡೆಗೆ ಹೋಗುವಂತ ಆ ಮಂತ್ರವನ್ನು ಜಪಿಸೋಣ. ಮತ್ತೆ ರಾಮನ ಪ್ರತಿಷ್ಠಾಪನೆ, ರಾಮರಾಜ್ಯದ ಪ್ರತಿಷ್ಠಾಪನೆ, ಜಗತ್ತಿನಲ್ಲಿ ಭಾರತ ಮತ್ತೆ ಅತ್ಯಂತ ಶ್ರೇಷ್ಠವಾದಂಥ ಒಂದು ದೇಶ, ಗುರುವಿನ ಸ್ಥಾನ ಪಡೆಯುವಂಥ ದೇಶ ಆಗಲಿ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ವಿದ್ಯಾ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಮಕ್ಕಳು, ಈಗ ಸಣ್ಣ ಸಣ್ಣ ಮಕ್ಕಳು ಎಲ್ಲ ರಾಮ, ಸೀತೆ, ಹನುಮಂತರ ವೇಷ ಹಾಕಿದ್ದಾರೆ. ಆದರೆ ಒಟ್ಟು ರಾಮನ ಕತೆ ಏನಾಯಿತು, ಸಾವಿರಾರು ವರ್ಷಗಳಿಂದ ಏನೇನು ಕಥೆಗಳು ನಡ್ಕೊಂಡು ಬಂತು, ಏನೇನು ಘಟನೆಗಳು ನಡ್ಕೊಂಡು ಬಂತು, ಅದರ ಕೊನೆಯ ಭಾಗದಲ್ಲಿ ಕಳೆದ ಒಂದು ನಲವತ್ತೈವತ್ತು ವರ್ಷಗಳಿಂದ ನಮ್ಮ ಹೋರಾಟ ಹೇಗೆ ಬಂತು ಅಂತ ಹೇಳುವುದನ್ನು ತುಂಬ ಸುಂದರವಾಗಿ ತೋರಿಸುವಂಥ ಒಂದು ರಾಮಕಥಾ ವೈಭವದ ಒಂದು ಕಾರ್ಯಕ್ರಮ. ತಾವೆಲ್ಲ ಬಂದಿದ್ದೀರಾ.
ಶ್ರೀರಾಮಚಂದ್ರನ ಮಂದಿರ ಇಪ್ಪತ್ತೆರಡನೇ ತಾರೀಕು ಎದ್ದು ನಿಲ್ಲಕ್ಕಿದೆ. ಇದು ರಾಮ ಮಂದಿರ ಅಲ್ಲ, ಇದು ರಾಷ್ಟ್ರ ಮಂದಿರ. ಯಾರೆಲ್ಲ ಆವತ್ತು ಅಯೋಧ್ಯೆಯ ಮಂದಿರದ ಶಿಲಾನ್ಯಾಸ ಆದಾಗ, ಹೋರಾಟ ಆದಾಗ ಟೀಕೆಗಳನ್ನ ಮಾಡಿದ್ರ, ಅವರು ಇವತ್ತು ಅಂತಹ ರಾಮನ ಸಂತಾನ ಇವತ್ತು ಮತ್ತೆ ಅದನ್ನು ವಿರೋಧ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೀತಿದೆ. ಆದರೆ ಇವತ್ತು ಅದ್ಭುತವಾಗಿರ್ತಕ್ಕಂಥ ಮಂದಿರ ಮೋದಿಯವರ ನೇತೃತ್ವದಲ್ಲಿ ವೈಭವದಿಂದ ಇಪ್ಪತ್ತೆರಡನೇ ತಾರೀಕು ಸಂಪನ್ನಗೊಳ್ಳಲಿಕ್ಕಿದೆ. ಈ ಸಂದರ್ಭದಲ್ಲಿ ರಾಮಕಥಾ ವೈಭವದ ಮುಖಾಂತರ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿಗಳ ಮುಖಾಂತರ ರಾಮ ದರ್ಶನವನ್ನು ಮಾಡತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯ ಇಲ್ಲಿ ನಡೀತಾ ಇದೆ. ಇದು ರಾಮ ದರ್ಶನದ ಜೊತೆಗೆ ಭಾರತ ದರ್ಶನ ಅಂತ ಹೇಳ್ತಾ ಈ ಕಾರ್ಯಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.